ರಾತ್ರಿ ಹೊತ್ತು ಮಲಗುವ ಮೊದಲು ನೀರು ಕುಡಿಯೋದು ಸರಿಯೇ ತಪ್ಪೇ? ನೀರು ನಮ್ಮ ದೇಹದಲ್ಲಿ 70% ಇದೆ ಅಂತ ವೈಜ್ಞಾನಿಕವಾಗಿ ಕೂಡ ಹೇಳಲಾಗಿದೆ. ಹೀಗಾಗಿ ನಾವು ನೀರನ್ನ ಸೇವನೆ ಹೆಚ್ಚು ಮಾಡಬೇಕಾಗತ್ತೆ. ಹೀಗೆ ಮಾಡಿದ್ರೆ ಅದರಿಂದ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಬಾಯಾರಿಕೆ ಆದ ಕೂಡಲೇ ಹೋಗಿ ನೀರು ಕುಡಿತೇವೆ, ಯಾಕಂದ್ರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ ಅಂತ ಬಾಯಾರಿಕೆ ಸೂಚನೆಯನ್ನ ನೀಡುತ್ತೆ. ನೀರು ನಮ್ಮ ದೈನಂದಿನ ಬದುಕಿನಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ನೀರು ಯಾವಾಗ ಕುಡಿಬೇಕು, ಹೇಗೆ ಕುಡಿಬೇಕು ಎನ್ನುವ ಬಗ್ಗೆ ಹಲವು ವಾದಗಳು ಕೂಡ ನಡೀತಿದೆ. ಆದರೆ ಕೆಲವರು ಮಲಗುವ ಮೊದಲು ಒಂದು ಲೋಟ ನೀರನ್ನ ಕುಡಿದು ಮಲಗುತ್ತಾರೆ. ಇದು ಸರಿಯಾದ ಕ್ರಮವೇ ಎನ್ನುವ ಪ್ರಶ್ನೆ ಕೂಡ ಇದೆ. ಇಲ್ಲಿ ಮಲಗುವ ಮೊದಲು ನೀರು ಕುಡಿದ್ರೆ ಅದರಿಂದ ಸಿಗುವ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾತ್ರಿ ಕುಡಿಯುವ ನೀರು ನಿಮ್ಮನ್ನ ಸಂತೋಷವಾಗಿರಿಸುತ್ತೆ. ಮಲಗುವ ಮುನ್ನ ನೀರು ಕುಡಿಯದ ಜನರಿಗಿಂತ ರಾತ್ರಿಯಲ್ಲಿ ಚೆನ್ನಾಗಿ ನೀರು ಕುಡಿದು ದೇಹವನ್ನ ಹೈಡ್ರೀಕರಿಸುವ ಜನರು ಬೆಳಿಗ್ಗೆ ಹೆಚ್ಚು ಶಾಂತ ಮತ್ತು ಖುಷಿಯಿಂದ ಇರ್ತಾರೆ ಅಂತ ಪ್ರಯೋಗಗಳು ತೋರಿಸಿಕೊಟ್ಟಿದೆ. ನಿಮ್ಮ ದೇಹವನ್ನ ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತೆ. ರಾತ್ರಿ ಮಲಗುವ ಮುನ್ನ ನೀರನ್ನ ಕುಡಿಯುವುದರಿಂದ ನಿಮ್ಮ ರಕ್ತ ಪರಿಚಲನೆ ಸುಧಾರಿಸುತ್ತೆ. ಅಂದ್ರೆ ನಿಮ್ಮ ದೇಹವು ಸೆಕ್ಯುಲಾರ್ ಮಟ್ಟದಲ್ಲಿ ಶುದ್ಧೀಕರಣವನ್ನ ನಿರ್ವಹಿಸುತ್ತೆ. ಇದು ಜೀವಕೋಶಗಳಿಗೆ ಪೌಷ್ಟಿಕಾಂಶವನ್ನ ಒದಗಿಸುತ್ತೆ ಮತ್ತು ಒಳಗಿನಿಂದ ದೇಹವನ್ನ ರಿಫ್ರೆಶ್ ಮಾಡಲು ಜೀವಕೋಶಗಳಿಂದ ವಿಷವನ್ನ ತೆಗೆದುಹಾಕುತ್ತೆ. ಮಲಗುವ ಮುನ್ನ ನೀರು ಕುಡಿಯುವುದು ಹೊಟ್ಟೆ ಸೆಳೆತ ಅಥವಾ ನೋವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ನೀವು ನೀರಿಗೆ ಸ್ವಲ್ಪ ನಿಂಬೆ ರಸವನ್ನ ಸೇರಿಸಿ ಕುಡಿದ್ರೆ ನಿಮ್ಮ ಕೆಮ್ಮು ಮತ್ತು ಶೀತವನ್ನ ಕೂಡ ಅದು ಕಡಿಮೆ ಮಾಡುತ್ತೆ. ದೇಹದ ಉಷ್ಣತೆಯ ನಿಯಂತ್ರಣವಾಗುತ್ತೆ. ಮಲಗುವ ಮುನ್ನ ನೀರನ್ನ ಕುಡಿಯೋದ್ರಿಂದ ನಿಮ್ಮ ದೇಹದ ಉಷ್ಣತೆಯನ್ನ ಚೆನ್ನಾಗಿ ನಿಯಂತ್ರಿಸಬಹುದು. ಹೊಳೆಯುವ ಚರ್ಮ ನಿಮ್ಮದಾಗುತ್ತೆ. ನಿರ್ಜಲೀಕರಣವು ನಿಮ್ಮ ಚರ್ಮವು ಅದರ ಎಲ್ಲ ಜಲಸಂಚಲನ ಮತ್ತು ನೈಸರ್ಗಿಕ ತೈಲವನ್ನ ಕಳೆದುಕೊಳ್ಳುವಂತೆ ಮಾಡುತ್ತೆ. ದಿನವಿಡೀ ಸಾಕಷ್ಟು ಪ್ರಮಾಣದ ನೀರನ್ನ ಕುಡಿಯೋದ್ರಿಂದ ನಿಮ್ಮ ಮುಖದ ಮೇಲೆ ಕಲೆಗಳು, ಸುಕ್ಕುಗಳು ಮತ್ತು ಮೊಡವೆಗಳು ಉಂಟಾಗುವುದನ್ನ ಕೂಡ ಅದು ತಡೆಯುತ್ತೆ. ನೀವು ಮಲಗುವ ಮೊದಲು ನೀರು ಕುಡಿಯೋದು ಉತ್ತಮ. ಆದರೆ ಮಲಗುವಾಗಲೇ ನೀರನ್ನ ಕುಡಿಯಬೇಡಿ. ಅದರ ಬದಲಿಗೆ ನೀವು ಮಲಗುವ ಕನಿಷ್ಠ 2 ಗಂಟೆಗಳ ಮೊದಲು ನೀರನ್ನ ಕುಡಿಯಬೇಕು. ಯಾಕಂದ್ರೆ ಮಲಗುವ ಮುನ್ನ ನೀರು ಕುಡಿಯೋದ್ರಿಂದ ನೊಕ್ಟೂರಿಯಾದ ಅಪಾಯವಿದೆ. ನೊಕ್ಟೂರಿಯಾ ಒಂದು ಅಸ್ವಸ್ಥತೆಯಾಗಿದ್ದು ರಾತ್ರಿಯಲ್ಲಿ ಮೂತ್ರ ವಿಸರ್ಜನೆಯ ಪ್ರಚೋದನೆ ಇದರಿಂದ ಹೆಚ್ಚಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.